ಶ್ಲೋಕ 34. ಈ ಶ್ಲೋಕದಲ್ಲಿ ಅರ್ಜುನನು ಮನಸ್ಸಿನ ನಿಯಂತ್ರಣದ ಸವಾಲನ್ನು ಇನ್ನಷ್ಟು ಬಲವಾಗಿ ಮತ್ತು ಸ್ಪಷ್ಟವಾಗಿ ವಿವರಿಸುತ್ತಾನೆ. ಚಂಚಲಂ ಹಿ ಮನಃ ಕೃಷ್ಣ ಪ್ರಮಾಥಿ ಬಲವದೃಢಂ ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ. 34. ಸಾಮಾನ್ಯ ಅರ್ಥ: ಓ ಕೃಷ್ಣ, ಮನಸ್ಸು ಚಂಚಲ, ತೊಂದರೆಗೀಡು ಮಾಡುವ, ಬಲವಾದ ಮತ್ತು ಹಠಮಾರಿ ಆಗಿದೆ. ಅದನ್ನು ನಿಯಂತ್ರಿಸುವುದು ಗಾಳಿಯನ್ನು ನಿಯಂತ್ರಿಸುವಷ್ಟೇ ಕಷ್ಟಕರ ಎಂದು ನನಗೆ ಅನಿಸುತ್ತದೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ವಿವರವಾದ ವಿವರಣೆ. ಈ ಶ್ಲೋಕವು ಹಿಂದಿನ ಶ್ಲೋಕದ ಮುಂದುವರಿಕೆಯಾಗಿದೆ. ಅರ್ಜುನನು ಕೃಷ್ಣನಿಗೆ ಮನಸ್ಸಿನ ನಿಯಂತ್ರಣ ಏಕೆ ಅಸಾಧ್ಯವೆಂದು ಭಾವಿಸುತ್ತಾನೆ ಎಂಬುದಕ್ಕೆ ನಾಲ್ಕು ನಿರ್ದಿಷ್ಟ ಗುಣಗಳನ್ನು ನೀಡುತ್ತಾನೆ. ಈ ಶ್ಲೋಕವು ಯೋಗದ ಹಾದಿಯಲ್ಲಿರುವ ಪ್ರತಿಯೊಬ್ಬ ಸಾಧಕನಿಗೆ ಎದುರಾಗುವ ಒಂದು ಆಳವಾದ ಮತ್ತು ಪ್ರಾಯೋಗಿಕ ಸವಾಲನ್ನು ನಿಖರವಾಗಿ ವಿವರಿಸುತ್ತದೆ. 1. ಮನಸ್ಸಿನ ನಾಲ್ಕು ಗುಣಗಳು. ಅರ್ಜುನನು ಮನಸ್ಸಿನ ಸ್ವರೂಪವನ್ನು ನಾಲ್ಕು ಪದಗಳಿಂದ ವಿವರಿಸುತ್ತಾನೆ. ಚಂಚಲಂ ಚಂಚಲ. ಮನಸ್ಸು ನಿರಂತರವಾಗಿ ಒಂದು ವಿಷಯದಿಂದ ಇನ್ನೊಂದಕ್ಕೆ ಚಲಿಸುತ್ತಿರುತ್ತದೆ. ಇದು ಒಂದು ಕ್ಷಣವೂ ಸ್ಥಿರವಾಗಿ ನಿಲ್ಲುವುದಿಲ್ಲ. ಇದು ಅದರ ಅತಿ ಪ್ರಸಿದ್ಧ ಗುಣಗಳಲ್ಲಿ ಒಂದು. ಪ್ರಮಾಥಿ ಪ್ರಕ್ಷುಬ್ಧ. ಮನಸ್ಸು ಕೇವಲ ಚಂಚಲವಲ್ಲ, ಅದು ಪ್ರಕ್ಷುಬ್ಧಗೊಳಿಸುವ ಸ್ವಭಾವವನ್ನು ಹೊಂದಿದೆ. ಇದು ಆಂತರಿಕ ಗೊಂದಲ, ಸಂಕಟ ಮತ್ತು ಮಾನಸಿಕ ಅಶಾಂತಿಯನ್ನು ಸೃಷ್ಟಿಸುತ್ತದೆ. ಮನಸ್ಸು ಗೊಂದಲಮಯವಾದಾಗ ಶಾಂತಿ ಮತ್ತು ಏಕಾಗ್ರತೆ ಸಾಧ್ಯವಿಲ್ಲ. ಬಲವತ್ ಬಲವಾದ. ಇಂದ್ರಿಯಗಳ ಆಸೆಗಳನ್ನು ಪೂರೈಸಲು ಮನಸ್ಸಿನಲ್ಲಿರುವ ಶಕ್ತಿ ಅತ್ಯಂತ ಬಲವಾಗಿರುತ್ತದೆ. ಅದನ್ನು ನಿಯಂತ್ರಿಸಲು ಪ್ರಯತ್ನಿಸಿದಾಗ ಅದು ಮತ್ತಷ್ಟು ಬಲವಾಗಿ ವಿರೋಧಿಸುತ್ತದೆ. ಈ ಬಲವನ್ನು ನಿಯಂತ್ರಿಸುವುದು ಬಹಳ ಕಷ್ಟ. ದೃಢಂ ಹಠಮಾರಿ. ಮನಸ್ಸು ತನ್ನ ಹಳೆಯ ಅಭ್ಯಾಸಗಳನ್ನು ಮತ್ತು ಆಲೋಚನಾ ವಿಧಾನಗಳನ್ನು ದೃಢವಾಗಿ ಹಿಡಿದುಕೊಂಡಿರುತ್ತದೆ. ಅದನ್ನು ಬದಲಾಯಿಸಲು ಪ್ರಯತ್ನಿಸಿದಾಗ ಅದು ಹಠಮಾರಿಯಾಗಿ ತನ್ನ ಹಾದಿಯನ್ನೇ ಮುಂದುವರಿಸುತ್ತದೆ. 2. ಗಾಳಿಯೊಂದಿಗಿನ ಹೋಲಿಕೆ. ತಸ್ಯಾಹಂ ನಿಗ್ರಹಂ ಮನ್ಯೇ ವಾಯೋರಿವ ಸುದುಷ್ಕರಂ. ಈ ಸಾಲು ಮನಸ್ಸನ್ನು ನಿಯಂತ್ರಿಸುವುದು ಏಕೆ ಕಷ್ಟ ಎಂಬುದಕ್ಕೆ ಒಂದು ಪ್ರಸಿದ್ಧ ಉಪಮೆಯನ್ನು ನೀಡುತ್ತದೆ. ವಾಯೋರಿವ ಸುದುಷ್ಕರಂ, ಗಾಳಿಯನ್ನು ಹಿಡಿಯುವಷ್ಟೇ ಕಷ್ಟಕರ. ಯಾರು ಗಾಳಿಯನ್ನು ಹಿಡಿದು ಅದನ್ನು ನಿಯಂತ್ರಿಸಲು ಸಾಧ್ಯ? ಗಾಳಿಯು ಅದೃಶ್ಯ, ಶಕ್ತಿಶಾಲಿ ಮತ್ತು ಅಪ್ರತಿರೋಧ್ಯ. ಅದೇ ರೀತಿ ಮನಸ್ಸನ್ನು ನಿಯಂತ್ರಿಸುವುದು ಅಸಾಧ್ಯ ಎಂದು ಅರ್ಜುನನು ಭಾವಿಸುತ್ತಾನೆ. ಈ ಹೋಲಿಕೆಯು ಮನಸ್ಸಿನ ನಿಯಂತ್ರಣದ ಸವಾಲಿನ ತೀವ್ರತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಸಾರಾಂಶ. ಈ ಶ್ಲೋಕದಲ್ಲಿ ಅರ್ಜುನನು ಮನಸ್ಸಿನ ನಿಯಂತ್ರಣದ ಅಸಾಧ್ಯತೆಯನ್ನು ಒತ್ತಿ ಹೇಳುತ್ತಾನೆ. ಅವನ ಪ್ರಕಾರ ಮನಸ್ಸು ಚಂಚಲ, ಪ್ರಕ್ಷುಬ್ಧ, ಬಲವಾದ ಮತ್ತು ಹಠಮಾರಿಯಾಗಿದೆ. ಅದನ್ನು ನಿಯಂತ್ರಿಸುವುದು ಗಾಳಿಯನ್ನು ನಿಯಂತ್ರಿಸುವಷ್ಟೇ ಅಸಾಧ್ಯ. ಅರ್ಜುನನ ಈ ಪ್ರಾಮಾಣಿಕ ಮತ್ತು ನೈಜವಾದ ಪ್ರಶ್ನೆಯು ಯೋಗ ಸಾಧನೆಯಲ್ಲಿನ ಒಂದು ದೊಡ್ಡ ಸವಾಲನ್ನು ಎತ್ತಿ ತೋರಿಸುತ್ತದೆ. ಈ ಸವಾಲಿಗೆ ಕೃಷ್ಣನು ಮುಂದಿನ ಶ್ಲೋಕಗಳಲ್ಲಿ ಹೇಗೆ ಉತ್ತರಿಸುತ್ತಾನೆ ಎಂಬುದನ್ನು ತಿಳಿಯಲು ಇದು ದಾರಿ ಮಾಡಿಕೊಡುತ್ತದೆ.
ಶ್ಲೋಕ 35. ಇದು ಅರ್ಜುನನ ಪ್ರಶ್ನೆಗೆ ಭಗವಾನ್ ಕೃಷ್ಣನು ನೀಡಿದ ಉತ್ತರ. ಶ್ರೀಭಗವಾನುವಾಚ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. 35. ಸಾಮಾನ್ಯ ಅರ್ಥ. ಶ್ರೀ ಭಗವಾನ್ ಕೃಷ್ಣನು ಹೀಗೆ ಹೇಳಿದನು: ಓ ಮಹಾಬಾಹು ಅರ್ಜುನ, ಮನಸ್ಸು ಚಂಚಲವಾಗಿರುವುದು ಮತ್ತು ಅದನ್ನು ನಿಗ್ರಹಿಸುವುದು ಕಷ್ಟಕರವಾಗಿರುವುದು ನಿಜ. ಆದರೆ ಕೌಂತೇಯ, ಅಭ್ಯಾಸ ಮತ್ತು ವೈರಾಗ್ಯದಿಂದ ಅದನ್ನು ನಿಯಂತ್ರಿಸಬಹುದು. ವಿವರವಾದ ವಿವರಣೆ. ಹಿಂದಿನ ಶ್ಲೋಕಗಳಲ್ಲಿ ಅರ್ಜುನನು ಮನಸ್ಸಿನ ಚಂಚಲತೆ ಮತ್ತು ಅದನ್ನು ನಿಯಂತ್ರಿಸುವುದು ಅಸಾಧ್ಯ ಎಂದು ಹೇಳಿದ್ದನು. ಈ ಶ್ಲೋಕದಲ್ಲಿ ಕೃಷ್ಣನು ಅರ್ಜುನನ ಮಾತನ್ನು ಒಪ್ಪಿಕೊಂಡು ಅದಕ್ಕೆ ಪ್ರಾಯೋಗಿಕ ಪರಿಹಾರವನ್ನು ನೀಡುತ್ತಾನೆ. ಇದು ಯೋಗದ ಮಾರ್ಗದಲ್ಲಿರುವ ಪ್ರತಿಯೊಬ್ಬ ಸಾಧಕನಿಗೆ ಅತಿ ಮುಖ್ಯವಾದ ಸಂದೇಶವಾಗಿದೆ. 1. ಮನಸ್ಸಿನ ಚಂಚಲತೆಯನ್ನು ಒಪ್ಪಿಕೊಳ್ಳುವುದು. ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ. ಅಸಂಶಯಂ ಯಾವುದೇ ಸಂಶಯವಿಲ್ಲದೆ. ಕೃಷ್ಣನು ಅರ್ಜುನನ ಮಾತನ್ನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತಾನೆ. ಮನಸ್ಸು ಚಂಚಲವಾಗಿರುವುದು ಮತ್ತು ಅದನ್ನು ನಿಯಂತ್ರಿಸುವುದು ಕಷ್ಟಕರ ಎಂಬುದು ಸತ್ಯ. ಮಹಾಬಾಹೋ, ಕೃಷ್ಣನು ಅರ್ಜುನನನ್ನು ಬಲಿಷ್ಠ ತೋಳುಗಳನ್ನು ಹೊಂದಿದವನು ಎಂದು ಸಂಬೋಧಿಸುತ್ತಾನೆ. ಇದು ಅರ್ಜುನನ ಶಾರೀರಿಕ ಬಲವನ್ನು ಸೂಚಿಸುತ್ತದೆ. ಮನಸ್ಸನ್ನು ನಿಯಂತ್ರಿಸಲು ಶಾರೀರಿಕ ಬಲಕ್ಕಿಂತ ಹೆಚ್ಚಿನ ಬಲ ಬೇಕು ಎಂಬ ಸೂಚನೆಯೂ ಇಲ್ಲಿ ಇದೆ. 2. ಮನಸ್ಸನ್ನು ನಿಯಂತ್ರಿಸುವ ಎರಡು ಮಾರ್ಗಗಳು. ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ತು ಆದರೆ. ಕೃಷ್ಣನು ಸಮಸ್ಯೆಯನ್ನು ಒಪ್ಪಿಕೊಂಡರೂ ಅದಕ್ಕೆ ಪರಿಹಾರವಿದೆ ಎಂದು ಸೂಚಿಸುತ್ತಾನೆ. ಅಭ್ಯಾಸೇನ ಅಭ್ಯಾಸ, ಇದು ಮನಸ್ಸನ್ನು ನಿಯಂತ್ರಿಸುವ ಮೊದಲ ಮತ್ತು ಪ್ರಮುಖ ಮಾರ್ಗ. ಅಭ್ಯಾಸ ಎಂದರೆ ಒಂದೇ ಕಾರ್ಯವನ್ನು ಪದೇ ಪದೇ ನಿರಂತರವಾಗಿ ಮಾಡುವುದು. ಧ್ಯಾನ, ಮಂತ್ರಜಪ ಅಥವಾ ಯಾವುದೇ ಏಕಾಗ್ರತೆಯ ಕಾರ್ಯವನ್ನು ಪ್ರತಿದಿನ ತಪ್ಪದೇ ಮಾಡುವುದರಿಂದ ಮನಸ್ಸು ಕ್ರಮೇಣ ನಿಯಂತ್ರಣಕ್ಕೆ ಬರುತ್ತದೆ. ಇದು ಮನಸ್ಸಿನ ಚಂಚಲತೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ವೈರಾಗ್ಯೇಣ ವೈರಾಗ್ಯ, ಇದು ಎರಡನೇ ಮತ್ತು ಅಷ್ಟೇ ಮುಖ್ಯವಾದ ಮಾರ್ಗ. ವೈರಾಗ್ಯ ಎಂದರೆ ಲೌಕಿಕ ವಸ್ತುಗಳು, ಆಸೆಗಳು ಮತ್ತು ಇಂದ್ರಿಯ ಸುಖಗಳಿಂದ ನಿರ್ಲಿಪ್ತತೆ ಅಥವಾ ಅನಾಸಕ್ತಿ. ಮನಸ್ಸು ಆಸೆಗಳ ಹಿಂದೆಯೇ ಓಡುತ್ತದೆ. ಆ ಆಸೆಗಳ ಮೇಲೆ ವೈರಾಗ್ಯವನ್ನು ಬೆಳೆಸಿಕೊಂಡಾಗ ಮನಸ್ಸಿನ ಅರೆದಾಟ ತಾನಾಗಿಯೇ ಕಡಿಮೆಯಾಗುತ್ತದೆ. ವೈರಾಗ್ಯವು ಅಭ್ಯಾಸದ ಜೊತೆ ಜೊತೆಗೆ ಇರಬೇಕು. ಸಾರಾಂಶ. ಈ ಶ್ಲೋಕವು ಯೋಗ ಸಾಧನೆಯಲ್ಲಿನ ಅತಿ ದೊಡ್ಡ ಸವಾಲಿಗೆ ಒಂದು ಪ್ರಾಯೋಗಿಕ ಮತ್ತು ಶಾಶ್ವತ ಪರಿಹಾರವನ್ನು ನೀಡುತ್ತದೆ. ಸಮಸ್ಯೆಯ ಗುರುತಿಸುವಿಕೆ, ಮನಸ್ಸು ಚಂಚಲ ಮತ್ತು ನಿಯಂತ್ರಿಸುವುದು ಕಷ್ಟ ಎಂಬುದು ಸತ್ಯ. ಪರಿಹಾರ, ಅದನ್ನು ನಿಯಂತ್ರಿಸಲು ಎರಡು ಮಾರ್ಗಗಳಿವೆ. 1. ಅಭ್ಯಾಸ, ಧ್ಯಾನ ಮತ್ತು ಏಕಾಗ್ರತೆಯಂತಹ ಅಭ್ಯಾಸಗಳನ್ನು ನಿರಂತರವಾಗಿ ಮಾಡುವುದು. 2. ವೈರಾಗ್ಯ, ಆಸೆಗಳು ಮತ್ತು ಇಂದ್ರಿಯ ಸುಖಗಳಿಂದ ದೂರವಿರುವುದು. ಈ ಎರಡು ಅಂಶಗಳು ಒಂದಕ್ಕೊಂದು ಪೂರಕವಾಗಿ ಕಾರ್ಯನಿರ್ವಹಿಸುತ್ತವೆ. ನಿರಂತರ ಅಭ್ಯಾಸದಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ವೈರಾಗ್ಯದಿಂದ ಆಂತರಿಕ ಆಸೆಗಳು ಕಡಿಮೆಯಾಗುತ್ತವೆ. ಇದು ಯೋಗದ ಯಶಸ್ಸಿಗೆ ದಾರಿ ಮಾಡಿಕೊಡುತ್ತದೆ.
ಶ್ಲೋಕ 36. ಇದು ಅರ್ಜುನನಿಗೆ ಕೃಷ್ಣನು ನೀಡಿದ ಉತ್ತರ ಮತ್ತು ಯೋಗ ಸಾಧನೆಯ ಸಾರಾಂಶವಾಗಿದೆ. ಇಲ್ಲಿ ಯೋಗಿ ಎಂದರೆ ಕೇವಲ ಧ್ಯಾನ ಮಾಡುವ ಸಾಧಕ ಮಾತ್ರವಲ್ಲ, ನೀವು ಮತ್ತು ನಾನು ಕೂಡ ಆಗಬಹುದು. ಅಸಂಯತಾತ್ಮನ ಯೋಗೋ ದುಷ್ಪ್ರಾಪ ಇತಿ ಮೇ ಮತಿಃ ವಶ್ಯಾತ್ಮನಾ ತು ಯತತಾ ಶಕ್ಯೋಲ್ ವಾಪ್ತುಮುಪಾಯತಃ. 36. ಸಾಮಾನ್ಯ ಅರ್ಥ: ಯಾರ ಮನಸ್ಸು ನಿಯಂತ್ರಣದಲ್ಲಿಲ್ಲವೋ ಅವರಿಗೆ ಯೋಗವನ್ನು ಸಾಧಿಸುವುದು ಕಷ್ಟಕರವೆಂದು ನಾನು ಭಾವಿಸುತ್ತೇನೆ. ಆದರೆ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡವರು ಸರಿಯಾದ ಪ್ರಯತ್ನ ಮತ್ತು ಉಪಾಯಗಳಿಂದ ಯೋಗವನ್ನು ಸಾಧಿಸಲು ಸಾಧ್ಯ. ಇದು ನನ್ನ ಅಭಿಪ್ರಾಯ. ವಿವರವಾದ ವಿವರಣೆ. ಹಿಂದಿನ ಶ್ಲೋಕದಲ್ಲಿ ಕೃಷ್ಣನು ಮನಸ್ಸನ್ನು ನಿಯಂತ್ರಿಸಲು ಅಭ್ಯಾಸ ಮತ್ತು ವೈರಾಗ್ಯ ಎಂಬ ಎರಡು ಮುಖ್ಯ ಮಾರ್ಗಗಳನ್ನು ಹೇಳಿದ್ದನು. ಈ ಶ್ಲೋಕದಲ್ಲಿ ಆ ಎರಡು ಮಾರ್ಗಗಳನ್ನು ಅನುಸರಿಸುವವರ ಮತ್ತು ಅನುಸರಿಸದವರ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟಪಡಿಸುತ್ತಾನೆ. 1. ನಿಯಂತ್ರಣವಿಲ್ಲದ ಮನಸ್ಸಿನಿಂದ ಯೋಗ ಅಸಾಧ್ಯ. ಅಸಂಯತಾತ್ಮನ ಯೋಗೋ ದುಷ್ಪ್ರಾಪ ಇತಿ ಮೇ ಮತಿಃ. ಅಸಂಯತಾತ್ಮನ ಯಾರ ಮನಸ್ಸು ನಿಯಂತ್ರಣದಲ್ಲಿಲ್ಲವೋ. ಈ ಪದವು ಮನಸ್ಸು, ಇಂದ್ರಿಯಗಳು ಮತ್ತು ಆಸೆಗಳ ಮೇಲೆ ಯಾವುದೇ ಹಿಡಿತವಿಲ್ಲದವರನ್ನು ಸೂಚಿಸುತ್ತದೆ. ಯೋಗೋ ದುಷ್ಪ್ರಾಪಃ, ಯೋಗವನ್ನು ಪಡೆಯುವುದು ಕಷ್ಟ. ಕೃಷ್ಣನ ಪ್ರಕಾರ ನಿಯಂತ್ರಣವಿಲ್ಲದ ಮನಸ್ಸಿನೊಂದಿಗೆ ಯೋಗದ ಆಳವಾದ ಸ್ಥಿತಿಗಳನ್ನು ತಲುಪುವುದು ಅಸಾಧ್ಯ. ಏಕೆಂದರೆ ಯೋಗದ ಮೂಲಭೂತ ಅವಶ್ಯಕತೆಯೇ ಮನಸ್ಸಿನ ಏಕಾಗ್ರತೆ. ಮನಸ್ಸು ಅಲೆದಾಡುತ್ತಿರುವಾಗ ಧ್ಯಾನ, ಆತ್ಮಜ್ಞಾನ ಅಥವಾ ಸಮಚಿತ್ತತೆಯನ್ನು ಸಾಧಿಸಲು ಸಾಧ್ಯವಿಲ್ಲ. ಇತಿ ಮೇ ಮತಿಃ, ಇದು ನನ್ನ ಅಭಿಪ್ರಾಯ. ಕೃಷ್ಣನು ತನ್ನ ಈ ಹೇಳಿಕೆಯನ್ನು ಕೇವಲ ಸಿದ್ಧಾಂತವಾಗಿ ಹೇಳುತ್ತಿಲ್ಲ, ಬದಲಾಗಿ ಇದು ತನ್ನ ಅನುಭವದ ಸಾರಾಂಶವೆಂದು ತಿಳಿಸುತ್ತಾನೆ. 2. ನಿಯಂತ್ರಿತ ಮನಸ್ಸಿನಿಂದ ಯೋಗ ಸಾಧ್ಯ. ವಶ್ಯಾತ್ಮನಾ ತು ಯತತಾ ಶಕ್ಯೋಲವಾಪ್ತುಮುಪಾಯತಃ. ವಶ್ಯಾತ್ಮನಾ ತು, ಆದರೆ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡವರು. ಯೋಗವು ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಕಲಿತವರಿಗೆ ಮಾತ್ರ ಸಾಧ್ಯ. ಇದು ನಿರಂತರ ಪ್ರಯತ್ನದಿಂದ ಮಾತ್ರ ಸಾಧ್ಯ. ಯತತ ಪ್ರಯತ್ನ ಮಾಡುವವನು. ಯೋಗದ ಹಾದಿಯಲ್ಲಿ ಯಶಸ್ಸು ಸಾಧಿಸಲು ಕೇವಲ ಇಚ್ಛಾಶಕ್ತಿ ಮಾತ್ರ ಸಾಲದು. ನಿರಂತರವಾದ, ದೃಢವಾದ ಮತ್ತು ಶಿಸ್ತುಬದ್ಧವಾದ ಪ್ರಯತ್ನವೂ ಅಗತ್ಯ. ಶಕ್ಯೋಲವಾಪ್ತುಂ ಸಾಧಿಸಲು ಸಾಧ್ಯ. ಕೃಷ್ಣನು ಮನಸ್ಸನ್ನು ನಿಯಂತ್ರಿಸುವುದು ಕಷ್ಟವಾದರೂ ಅದು ಅಸಾಧ್ಯವಲ್ಲ ಎಂದು ಸ್ಪಷ್ಟಪಡಿಸುತ್ತಾನೆ. ಸರಿಯಾದ ಪ್ರಯತ್ನದಿಂದ ಯೋಗವನ್ನು ಸಾಧಿಸಲು ಖಂಡಿತ ಸಾಧ್ಯ. ಉಪಾಯತಃ ಸರಿಯಾದ ವಿಧಾನಗಳಿಂದ. ಇದು ಕೇವಲ ಕಠಿಣ ಪರಿಶ್ರಮವಲ್ಲ, ಬದಲಾಗಿ ಸರಿಯಾದ ಮಾರ್ಗದಲ್ಲಿ ಪರಿಶ್ರಮ. ಕೃಷ್ಣನು ಹಿಂದೆ ಹೇಳಿದ ಅಭ್ಯಾಸ ಮತ್ತು ವೈರಾಗ್ಯವೇ ಆ ಸರಿಯಾದ ಮಾರ್ಗಗಳು. ಸಾರಾಂಶ. ಈ ಶ್ಲೋಕವು ಯೋಗ ಸಾಧನೆಯ ಕುರಿತು ಎರಡು ಪ್ರಮುಖ ಸಂದೇಶಗಳನ್ನು ನೀಡುತ್ತದೆ. ಮನಸ್ಸಿನ ನಿಯಂತ್ರಣ ಪ್ರಮುಖ. ಮನಸ್ಸಿನ ಮೇಲೆ ನಿಯಂತ್ರಣ ಇಲ್ಲದೆ ಯೋಗವನ್ನು ಸಾಧಿಸುವುದು ಅಸಾಧ್ಯ. ಯೋಗಕ್ಕೆ ಪೂರ್ವಭಾವಿಯಾಗಿ ಮನಸ್ಸಿನ ನಿಯಂತ್ರಣವನ್ನು ಸಾಧಿಸಬೇಕು. ಪ್ರಯತ್ನದಿಂದ ಯಶಸ್ಸು. ಮನಸ್ಸನ್ನು ನಿಯಂತ್ರಿಸಿದವರು ಸರಿಯಾದ ಪ್ರಯತ್ನ ಮತ್ತು ವಿಧಾನಗಳಿಂದ ಯೋಗದ ಪರಮ ಗುರಿಯನ್ನು ತಲುಪಲು ಸಾಧ್ಯ.
ಹೀಗಾಗಿ ಕೃಷ್ಣನು ಅರ್ಜುನನಿಗೆ ಯೋಗದ ಹಾದಿಯು ಸುಲಭವಲ್ಲ, ಆದರೆ ಅದು ಕಠಿಣ ಪರಿಶ್ರಮ ಮತ್ತು ಸರಿಯಾದ ವಿಧಾನದಿಂದ ಸಂಪೂರ್ಣವಾಗಿ ಸಾಧ್ಯ ಎಂದು ಭರವಸೆ ನೀಡುತ್ತಾನೆ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ. ಭಗವದ್ಗೀತೆಯ ಶ್ಲೋಕಗಳ ಕುರಿತು ಹೆಚ್ಚಿನ ವಿವರಣೆಗಾಗಿ ದಯವಿಟ್ಟು ಈ ವಾಹಿನಿಗೆ ಚಂದಾದಾರರಾಗಿ.